ಶಿವನಲ್ಲಿ ಶರಣಾಗಿರಣ್ಣೋ, ನಿಮ್ಮ ಭವದ ಕೋಟಲೆಯನ್ನು ಪರಿಹರಿಪನಣ್ಣೋ. ಶಿವನಲ್ಲಿ ಶರಣಾಗಿರಣ್ಣೋ, ನಿಮ್ಮ ಭವದ
ಐಸಲಕಡಿ ಸರಕ್ ಸರ್, ಐಸಲಕಡಿ ಸರಕ್ ಸರ್,
ನಿಮ್ಮ ಭವದ ಕೋಟಲೆಯನ್ನು ಪರಿಹರಿಪನಣ್ಣೋ, ನಿಮ್ಮ ಭವದ ಕೋಟಲೆಯನ್ನು ಪರಿಹರಿಪನಣ್ಣೋ.
ಲಕಡಿ ಸರಕ್ ಸರ್, ಐಸಲಕಡಿ ಸರಕ್.
ಶಿವನಲ್ಲಿ ಶರಣಾಗಿರಣ್ಣೋ, ನಿಮ್ಮ
ಬೂದಿ ದಾಸಯ್ಯ, ಈಟೋದಲ್ಲಿ ಇವನ್ ಯಾಕೆ ಇಲ್ಲಿಗೆ ಬಂದ? ಇವನ್ ಮನೆ ಕಾಯುವಾಗ ಹೋಗ.
ಶಿವನಲ್ಲಿ ಶರಣಾಗಿರಣ್ಣೋ, ನಿಮ್ಮ ಭವದ ಕೋಟಲೆಯನ್ನು ಪರಿಹರಿಪನಣ್ಣೋ. ಶಿವನಲ್ಲಿ ಶರಣಾಗಿರಣ್ಣೋ, ನಿಮ್ಮ ಭವದ ಕೋಟಲೆಯನ್ನು ಪರಿಹರಿಪನಣ್ಣೋ. ಶಿವ ಗೋವಿಂದ
ಮಗನೇ
ಗೋವಿಂದ
ಮಗನೇ
ಗೋವಿಂದ
ಮಗನೇ,
ನಮಸ್ಕಾರ ಕಣ್ಣಣ್ಣ. ಎಲ್ಲಿದ್ಯಾ ಗೋವಿಂದ?
ಇಲ್ಲ ಇವನಿ ಕಣಣ್ಣು, ಆಲ್ಮಾರೋ ಗುಂಡಪ್ಪನ್ ರೂಪದಲ್ಲಿ ಬಂದಿವ್ನಿ ಕಣಣ್ಣು. ನನ್ನ ಮಗನೇ, ಏ ಮುಚ್ಚು, ಏ ನನ್ನ ಮಗನೇ ಮುಚ್ಚು ಬಾಯಿ.
ಅಣ್ಣ ನಮಸ್ಕಾರ.
ದಾಸಯ್ಯ, ಇಬ್ರು ಕಳ್ತನದಿಂದ ಬಂದಿದ್ದೀವಿ. ನನ್ನ ವಿಷಯ ನೀನ್ ಹೇಳ್ಬೇಡ, ನಿನ್ನ ವಿಷಯ ನಾನ್ ಹೇಳಕ್ಕಿಲ್ಲ, ಆಯ್ತಾ?
ಅಣ್ಣೋ, ನಾನ್ ಬಂದಿರೋದು ಒಳ್ಳೆ ಕೆಲ್ಸಕ್ಕೆ, ನೀನ್ ಬಂದಿರೋದು
ಅಯ್ಯೋ ನನ್ನ ಮಗನೇ, ಒಂದೇ ಒಂದು ಡಿಚ್ಚಿ ಹೊಡೆದ್ರೆ ತಲೆ ಹೋಗಿ ಹೊಟ್ಟೆ ಒಳಗೆ ಕಚ್ಕೊಂಡ್ಬಿಡ್ಬೇಕು. ದಾಸ, ಆ ದಡಿಯ ನನ್ನ ಮಕ್ಕಳು ಹೊಂಟೋದ್ರು. ಈಗ ನಾನ್ ಬಂದಿರೋ ಕೆಲಸ ನಾನ್ ಮಾಡ್ಕೋತೀನಿ, ನೀನ್ ಬಂದಿರೋ ಕೆಲಸ ನೀನ್ ಮಾಡ್ಕೋ.
ಅಣ್ಣೋ ನಮಸ್ಕಾರ ಕಣ್ಣ.
ಅಯ್ಯೋ ನನ್ನ ಮಗನೇ, ಕಿರ್ಚ್ಕೋಬೇಡ ಕಣ್ಣಣ್ಣು, ಕಿರ್ಚ್ಕೋಬೇಡ, ಮೆತ್ಗೆ ಮೆತ್ಗೆ. ಐಸು ಲಕ್ಕಡಿ ಸರಕ್ ಸರ್, ಐಸು ಲಕ್ಕಡಿ ಸರಕ್ ಸರ್, ಐಸು ಲಕ್ಕಡಿ ಸರಕ್ ಸರ್.
ನಮಸ್ಕಾರ ಕಣಕ. ತಗ ಶಿವನ್ ಪ್ರಸಾದ. ಇದನ್ ತಗೊಂಡೋಗಿ ಮಲ್ಗಾಕನ್ ಕೈ ಕೊಡು.
ಯೋ, ಏನೇ ಪಟ್ನದಾಗ?
ನಮಸ್ಕಾರ ಕಣ್ಣಣ್ಣ, ಕಾಶಿಗೆ ಹೋಗಿದ್ದೆ, ಅಲ್ಲಿ ವಿಭೂತಿ ಕೊಟ್ಟಿದ್ರು, ಅದನ್ ತಗೊಂಬಂದ್ ಕೊಡ್ತಾ ಇದೀನಿ ಕಣ್ಣಣ್ಣ.
ಯೋ ಅಲ್ಲಯ್ಯ, ವಿಭೂತಿ ಕೈ ಕೊಡ್ತಾರೆ, ನೀನ್ ಅದನ್ನ ಕಾಗದಲ್ಲಿ ಕೊಡ್ತಾ ಇದೀಯಲ್ಲ, ನನ್ಗೆ ಯಾಕೋ ಅನುಮಾನ. ಏಯ್ ಬಿತ್ಲಾ ಅದನ್ನ.
ಏನಣ್ಣ ಚೊಂಬಿಟ್ಕೊಂಡು ಹಾಲ್ ಕಡ್ಡಿ ಅವ್ನು ಬಿಟ್ಬಿಟ್ಟು ವಿಭೂತಿ ಕೊಡೋ ದಾಸೈನ್ ಇಟ್ಕೊಂಡಿದ್ಯಲ್ಲ ನೋಡಲ್ಲಿ.
ನನ್ನ ಮಗನೇ ದಾಸಯ್ಯ, ಕೊನೆಗೂ ತೋರ್ಸ್ಬಿಟ್ಟವ್ರು ನಿನ್ ಬುದ್ಧಿನ.
ಯೋ, ಆನೆ ಮೇಯದನ್ ಬಿಟ್ಬಿಟ್ಟು ಬೆಕ್ನೆಕ್ಕದನ್ ಹಿಡಿಯಕ್ ಬಂದಿದ್ದೀರಾ?
ಗುಂಡ
ಅಮ್ಮ ಅವ್ರು ಬರ್ಲಿ, ನಿಮ್ಮಿಬ್ರಿಗೂ ಸರಿಯಾಗಿ ಮಾಡಿಸ್ತೀನಿ.
ನಡೀರಲ್ಲ, ಅಮ್ಮ ಬಂದ್ರೆ ಬೈತಾರೆ, ನಡೀರ.
ಶಿವನಲ್ಲಿ ಶರಣಾಗಿರಣ್ಣು, ನಿಮ್ಮ ಭವದ ಕೋಟಲೆಯನ್ನು ಪರಿಹರಿಪನಣ್ಣು.
ಏಯ್ ನನ್ ಮಗನೇ, ಹಾಲ್ ಕಟ್ತೀಯ
ಶಿವನಲ್ಲಿ
ಹೊಡಿಬೇಡಿ ಕಣಣ್ಣ, ಅಣ್ಣ ನಿಮ್ ತಮ್ಮಯ್ಯ, ಅಣ್ಣ ನಿಮ್ ತಮ್ಮಯ್ಯ, ನಿಮ್ ಕಾಲಿ ಮುಗಿತೀನಿ ಕಣಣ್ಣ.
ನನ್ ಮಗನ್ಗೆ, ಮಡ್ಗ ನನ್ ಮಗನ್ಗೆ. ಏಯ್ ಇರ್ಲಾ
ಅಣ್ಣ ಹಾಲ್ ಕದ್ಯೋ ಕೇಳ್ಕೊಟ್ಟನು ಈ ದಾಸಯ್ಯ ಕಣಣ್ಣ.
ದಾಸಯ್ಯ, ಏಯ್ ದಾಸಯ್ಯ,
ಪ್ರಸಾದ ತಗೊಳ್ಳಿ. ತಗೊಳ್ಳಿಮ್ಮ, ನನಗ್ ಬೇಡ. ಇದ್ಯಾವ ಪ್ರಸಾದ ಅಂತ ಗೊತ್ತಾ? ಪ್ರಕಾಶ ಕಳ್ಸಿರೋ ಪ್ರಸಾದ.
ಸಣ್ಣಮ್ಮ ಕೊಡೆ ಕೊಡೆ ಪ್ಲೀಸ್.
ಇಲ್ಲ,
ಕೊಡೆ.
ಅಯ್ಯಯ್ಯೋ,
ಅಯ್ಯೋ ಮೂದೇವಿ, ನಿನ್ಗೇನೆ ಬಂತು ರೋಗ? ಮನೇಲೆ ಬಿದ್ದಿರಕ್ಕಾಗಲ್ವೇನೆ ಬಿಕ್ನಾಸಿ? ಆಹಾ, ನೂಲ್ಕೊಂಡ್ ಬಂದ್ಬಿಟ್ಲೆ ಇಲ್ಲಿ.
ನಮ್ಮ ಮಾಂಗಲ್ಯ ಗಟ್ಟಿಯಾಗಿರ್ಲಿ ಅಂತ ಅಮ್ಮನ್ ಪೂಜೆ ಮಾಡಕ್ ಬಂದ್ರೆ ಗಂಡನ್ ತಿನ್ಕೊಂಡಿರೋ ನೀನು ನಮ್ಮಂದೆ ಬರ್ತೀನಿ.
ಮಲ್ಲಿಗೆ ವಿಧವೆನಾ?
ಆ ಮಳ್ಳಿ ಮಳ್ಳಿ ಮಂಚ ಕಾಲೆಷ್ಟು ಅಂದ್ರೆ 3 ಮತ್ತೊಂದು ಅಂದ್ಲಂತೆ.
ಏನಕ್ಕ ಹೀಗ ಬೆಳ್ಸೋದು?
ಮಹಾ ಕೊಚ್ಕೋತಿದ್ರಿ.
ದೇವಸ್ಥಾನಕ್ ಬಂದು ಊರ್ ಜನರ ಮುಂದೆ ನಾನ್ ತಲೆ ತಗ್ಸೋ ಹಾಗೆ ಮಾಡ್ದಿಯಲ್ಲೇ, ಮನೆಗ್ ಬಾರೆ, ನಿಂಗ್ ಹಬ್ಬ ಮಾಡ್ತೀನಿ. ಅಯ್ಯೋ ಗೂಬೆ, ನಿಂಗೇನೆ ಬಂತು ದೊಡ್ಡ ರೋಗ? ಸುಮಂಗಲಿಯರ್ ಪೂಜೆ ಮಾಡೋ ಜಾಗಕ್ಕೆ ನೀನ್ ಯಾಕೆ ಬಂದೆ? ನಿನ್ನಿಂದ ಎಲ್ರು ನಾನ್ ತಲೆ ತಗ್ಸೋ ಹಾಗೆ ಮಾತಾಡಿದ್ರಲ್ಲೇ. ಏ, ನೀನು ಗಂಡ ಸತ್ತೋಳು, ವಿಧವೆ. ಇವತ್ತಿನಿಂದ ನೀನು ಮೂಲೆಯಲ್ಲಿ ಬಿದ್ದಿರು. ಸಣ್ಣಮ್ಮ, ನಾನು ಅವರು ಹೊರಗಡೆ ಹೋಗ್ತಿದೀವಿ. ಈ ಕತ್ತೆನ ನೀನ್ ನೋಡ್ಕೊ. ಹಾ.